ಓಂ ಶ್ರೀ ಗುರುವೇ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಈ ಪವಿತ್ರ ಭರತ ಭೂಮಿಯಲ್ಲಿ ನಮ್ಮ ಈ ಸನಾತನ ಸಂಸ್ಕೃತಿಯನ್ನ ಹುಟ್ಟು ಹಾಕಿ ವೇದ ಉಪನಿಷತ್ತುಗಳನ್ನ ಕೊಟ್ಟು ಅದನ್ನ ಉಳಿಸಿ ಬೆಳೆಸಿ ಅಂತ ಹೇಳಿದ ಋಷಿ ಮುನಿಗಳು ಅದೆಷ್ಟೋ. ಅದನ್ನೇ ಮುಂದುವರಿಸಿದ ನಮ್ಮ ಗುರು ಪರಂಪರೆ ಸರ್ವವೂ ಸಮಾಜಕ್ಕೆ ಅಂತ ಉಟ್ಟ ಕಾವಿ ಬಿಟ್ಟರೆ ಮತ್ತೆಲ್ಲವನ್ನ ತ್ಯಜಿಸಿ ಸಮಾಜದಲ್ಲಿ ಆಗುವ ತಪ್ಪುಗಳನ್ನ ತಿದ್ದಿ ತೀಡಿ ಉಪದೇಶಗಳ ಅಮೃತವನ್ನೇ ಹರಿಸಿ ಅಂಧಕಾರದಲ್ಲಿದ್ದ ವ್ಯಕ್ತಿಯನ್ನ ಬೆಳಕಿಗೆ ತಂದು ಹೀಗೇ ಬದುಕು ಅಂತ ದಾರಿ ತೋರಿಸಿದರು ನಮ್ಮ ಗುರುಗಳು. ನಿಜ, ಅದರಲ್ಲೂ ನಮ್ಮ ವೈದಿಕ ಪರಂಪರೆಯಲ್ಲಿ ಬ್ರಾಹ್ಮಣ ಕೇವಲ ಜಾತಿ ಅಲ್ಲ, ನೀತಿ ನಿಯತ್ತು ನೇಮ ನಿಷ್ಠೆ ಇದ್ರೆ ಮಾತ್ರ ಬ್ರಾಹ್ಮಣ ಅಂತ ಸಾರಿ ಸಾರಿ ಹೇಳಿದ್ರು. ಹಾಗೆ ಹೇಳಿದ ಗುರು ಸಂತ ಸದ್ಗುರು ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು. ನಿಜ, ಅವಧೂತರು ಅವರು, ಅವತಾರರು. ಶ್ರೀ ಗುರು ದತ್ತಾತ್ರೇಯರ ಅವತಾರವೇ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು. ಇಷ್ಟು ಹೇಳಿದ ಮೇಲೆ ನಿಮಗೆ ಗೊತ್ತಾಗಿರ್ಬೇಕು ನಾನು ಯಾವ ಕ್ಷೇತ್ರದ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅಲ್ವಾ? ಎಸ್, ವರದಹಳ್ಳಿ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳ ಬಗ್ಗೆ ನಾನು ಈ ಕ್ಷೇತ್ರದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಪಶ್ಚಿಮ ಘಟ್ಟ ಮಲೆನಾಡಿನ ಹೆಬ್ಬಾಗಿಲು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ವರದಹಳ್ಳಿ ಕ್ಷೇತ್ರದ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನ ವಿಚಾರವನ್ನ ತಿಳಿದುಕೊಳ್ಳಲು ನನಗೆ ತಿಳಿದಿದ್ದನ್ನ ನಿಮಗೆ ಹೇಳಲು ಈ ವಿಡಿಯೋ ಮುಖಾಂತರ ಬಂದಿದ್ದೇನೆ ನಾನು. ಸ್ನೇಹಿತರೆ, ಇದು ಶಿವಮೊಗ್ಗದಿಂದ ಸುಮಾರು ಎಪ್ಪತ್ತೆರಡು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ದೂರ ಇರುವ ಹಾಗೂ ಮಂಗಳೂರಿನಿಂದ ಸುಮಾರು ಇನ್ನೂರ ಇನ್ನೂರೈವತ್ತು ಕಿಲೋಮೀಟರ್ ದೂರ ಇರುವ ಸಾಗರ ತಾಲೂಕು ವರದಹಳ್ಳಿ, ವದ್ದಳ್ಳಿ ಅಂತ ಕೂಡ ಕರಿತೀವಿ. ಯಾಕೆ ವದ್ದಳ್ಳಿ ಅಂತ ಕರಿತೀವಿ ಕೂಡ ಅನ್ನೋ ಒಂದು ಕಥೆಯನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿಂದ ಬರ್ಲಿಕ್ಕೆ ಎಲ್ಲ ಕಡೆಯಿಂದ ಬರ್ಲಿಕ್ಕೆ ರೈಲು ನಿಲ್ದಾಣ, ಬಸ್ಸು ಎಲ್ಲ ವ್ಯವಸ್ಥೆ ಕೂಡ ಇದೆ. ನೀವು ವಿಮಾನದಲ್ಲೇ ಬರ್ತೀರಿ ಹೇಳಾದ್ರೆ ಮಂಗಳೂರಿನಿಂದ ಮಂಗಳೂರಿನವರೆಗೆ ನೀವು ವಿಮಾನದಲ್ಲಿ ಬರ್ಬೋದು. ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಎಲ್ಲವೂ ಇದೆ. ನಾನು ಇತ್ತೀಚೆಗೆ ಸಾಗರದಲ್ಲಿ ನಮ್ಮ ಯೋಗ ಕಾಂಪಿಟೇಷನ್ ಆಗಿತ್ತು. ಸೊ ಒಂದು ಅಲ್ಲೇ ಹತ್ರ ಒಂದು ಎರಡು ಕಿಲೋಮೀಟರ್ ಹತ್ರ ಇರುವ ನಮ್ಗೆ ಕಾಂಪಿಟೇಷನ್ ನಡೆದಿದ್ದು. ಹಾಗೆ ಒಂದು ಹೋಗಿ ಬರುವ ಅವಕಾಶ ಸಿಕ್ಕಿತು. ನಾನು ನನ್ನ ಫ್ರೆಂಡ್ ಕೂಡ ಹೋಗಿ ಬಂದ್ವಿ. ಇದೆಲ್ಲವನ್ನ ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತೇನೆ, ಎಲ್ಲೂ ಸ್ಕಿಪ್ ಮಾಡದೆ ಸ್ನೇಹಿತರೆ. ತುಂಬಾ ವಿಷಯ ಇದೆ, ಎಲ್ಲವನ್ನ ನೋಡಿ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಹಾಗೆ ಸಪೋರ್ಟ್ ಮಾಡಿ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ. ಪರಿಸರ ನೋಡಿದ್ರಲ್ಲ, ಸುಂದರವಾದ ಪರಿಸರ, ಮಲೆನಾಡು ಪರಿಸರ, ಮಲೆನಾಡಿನ ಹೆಬ್ಬಾಗಿಲು ಅಂದ್ರೆ ಸಾಗರ, ಶಿವಮೊಗ್ಗ, ಜೋಗ್ ಫಾಲ್ಸ್, ಹಾ ಇದೆಲ್ಲ ಮಲೆನಾಡಿನ ಹೆಬ್ಬಾಗಿಲೇ. ಆದ್ರೆ ಈ ಒಂದು ರೋಡು ಎಲ್ಲಿಗೆ ಹೋಗ್ತಾ ಇದೆ ಗೊತ್ತಾ? ನಾವು ಇವತ್ತು ಹೋಗ್ತಾ ಇದ್ದೀವಿ ವರದಹಳ್ಳಿಗೆ.
ದಿವ್ಯ ಪುರುಷರಾದಂತ ಶ್ರೀಧರ ಸ್ವಾಮಿಗಳ ಆಶ್ರಮಕ್ಕೆ ನಾವು ಹೋಗ್ತಾ ಇದ್ದೀವಿ. ಆ ಆಶ್ರಮ ಹೇಗಿದೆ ಹೇಗಿದೆ ಅಂತ ನೋಡೋಣ ಬನ್ನಿ.
ಎಸ್, ಇಲ್ಲಿಂದ ಕೇವಲ ಎರಡು ಕಿಲೋಮೀಟರ್ ಮಾತ್ರ ಇದೆ ಸಾಗರದಿಂದ.
ನಾವೀಗ ಸಾಗರ ಸಾಗರದಿಂದ ಐದು ಕಿಲೋಮೀಟರ್ ಆಗ್ತದೆ ಸ್ನೇಹಿತರೆ.
ಕೇವಲ ಐದೇ ಐದು ಕಿಲೋಮೀಟರ್ ದೂರ ಇರುವ, ಮತ್ತೆ ಸಾಗರದಿಂದ ಬಸ್ಸಿನ ವ್ಯವಸ್ಥೆ ಇದೆ, ಇಲ್ಲ ಅಂದ್ರೆ ಯಾವುದೇ ವೆಹಿಕಲ್ ಕೂಡ ಬರುತ್ತೆ.
ಈಗ ನಾವು ಹೋಗ್ತಾ ಇದ್ದೀವಿ ಟೂ ಕಿಲೋಮೀಟರ್, ಎರಡು ಕಿಲೋಮೀಟರ್ ಮಾತ್ರ ನಾವು ಇಲ್ಲಿ ಹೋಗ್ಬೋದು.
ಮತ್ತು ಒಂದು ಆಟೋ ಮಾಡ್ಕೊಂಡ್ರೆ.
ಎಸ್, ಒಂದು ಆಟೋ ಗೊತ್ತು ಮಾಡ್ಕೊಂಡ್ರೆ ಕೇವಲ ಶ್ರೀಧರ ಸ್ವಾಮಿಗಳ ಆಶ್ರಮಕ್ಕೆ ಮಾತ್ರ ಅಲ್ಲ ಸ್ನೇಹಿತರೆ, ಆ ಕೆಳದಿ ಇಕ್ಕೇರಿ ಇದು ಇತಿಹಾಸ ಪ್ರತಿಸ್ ಪ್ರಸಿದ್ಧ ರಾಣಿ ಚೆನ್ನಮ್ಮ, ಕೆಳದಿ ಚೆನ್ನಮ್ಮ ಈ ಆಳಿದಂತ ಒಂದು ನಾಡು ಅದು.
ಆಟೋದಲ್ಲಿ ಹೋಗ್ತಾ ಇದ್ವಿ, ಬನ್ನಿ.
ಅದನ್ನು ಕೂಡ ನೋಡ್ಬೋದು. ಅವರು ಒಂದು ಮಿನಿಮಮ್ ಚಾರ್ಜ್ ಮಾಡ್ತಾರೆ. ಆರಾಮ್ಸೆ ಒಂದು ಸಾವಿರದಲ್ಲಿ ನೀವು ಎಲ್ಲ ಕ್ಷೇತ್ರಗಳನ್ನ ನೀವು ದರ್ಶನ ಮಾಡಿಕೊಂಡು ಬರ್ಬೋದು. ನಾವು ಇವತ್ತು ಇಲ್ಲಿ ಮಾತ್ರ ಹೋಗ್ತಾ ಇದ್ವಿ. ಮರುದಿನ ಬೆಳಿಗ್ಗೆ ಕೂಡ ನಾವು ಕೆಳದಿ ಇಕ್ಕೇರಿ ಹೋಗಿದ್ದೀವಿ, ಅದನ್ನು ಕೂಡ ತೋರಿಸ್ತೇನೆ. ಬನ್ನಿ ಸ್ನೇಹಿತರೆ, ಈಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ ಶ್ರೀಧರ ಸ್ವಾಮಿಗಳ ಆಶ್ರಮಕ್ಕೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ದುರ್ಗಾದೇವಿಯ ದೇವಸ್ಥಾನ ಕೂಡ ಇದೆ. ಶ್ರೀಧರ ಸ್ವಾಮಿಗಳು ಇಲ್ಲಿ ಬಂದು ನಿಲ್ಲಲು ಈ ದೇವಿಯೇ ಕಾರಣ ಅಂತ ಹೇಳಲಾಗುತ್ತೆ. ವದ್ದಹಳ್ಳಿ ಇದು ಓಲ್ಡ್ ನೇಮ್. ಪುರಾಣದಲ್ಲಿ ಮಹಿಷಾಸುರನನ್ನ ದೇವಿ ಕಾಲಿನಿಂದ ಒದ್ದಾಗ ಆತ ಈ ಒಂದು ಸ್ಥಳದಲ್ಲಿ ಬಂದು ಬೀಳ್ತಾನಂತೆ. ಹಾಗಾಗಿ ಆ ರಕ್ಕಸ ಬಿದ್ದ ಸ್ಥಳಕ್ಕೆ ವದ್ದಹಳ್ಳಿ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಸ್ಥಳದಲ್ಲಿ ವೇದವ್ಯಾಸರು ಕೂಡ ಇಲ್ಲಿದ್ದರು ಎನ್ನುವ ಉಲ್ಲೇಖವಿದೆ. ಈಗ ನಾವು ಒಳಗೆ ಎಂಟ್ರಿ ಆದಾಗ ಪವಿತ್ರ ಗೋಮಾತೆಯನ್ನ ದರ್ಶನ ಮಾಡಿಯೇ ನಾವು ಒಳಗೆ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿ ಸುಮಾರು ಇನ್ನೂರ ಐವತ್ತು ಹಸುಗಳನ್ನ ಸಾಕಿದ್ದಾರೆ. ಒಂದು ಚಂದದ ಗೋಶಾಲೆ, ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಈ ಒಂದು ಶಾಂತತೆಯ ಸ್ಥಳ ಇದು, ಧ್ಯಾನಕ್ಕೆ ಪವಿತ್ರವಾದ ಸ್ಥಳ ಅಂತ ಹೇಳ್ಬೋದು. ಗದ್ದಲದಿಂದ ಗೊಂದಲದಿಂದ ಹೊರಗೆ ಬಂದ್ರೆ ಈ ಒಂದು ಸ್ಥಳದಲ್ಲಿ ಆರಾಮಾಗಿ ಕುಳಿತು ಒಂದಿಷ್ಟು ಹೊತ್ತು ಮನಸ್ಸಿನ ಶಾಂತತೆಯನ್ನ ಕಾಪಾಡಿಕೊಳ್ಬಹುದು.
ಇದೆಲ್ಲ ಗೋಶಾಲೆ ಸ್ನೇಹಿತರೆ. ನೋಡಿ, ಗೋಶಾಲೆಗೆ ಹೋಗ್ತಾ ಇದ್ದೀವಿ ಇಲ್ಲಿ.
ನಾವು ಬಂದಾಗ ಈವ್ನಿಂಗ್ ಆರು ಗಂಟೆ, ಇನ್ನೊಂದು ಹತ್ತು ನಿಮಿಷ ಆದ್ರೆ ಗೋಶಾಲೆ ಬಂದ್ ಆಗ್ತಿತ್ತು. ಪುಣ್ಯ ನಮ್ದು, ಬಂದಾಗ್ಲೆಲ್ಲ ಈ ತಾಯಿಯ ದರ್ಶನ ಸಿಕ್ಕಿತ್ತು ನಮ್ಗೆ. ಸೊ ನೀವು ಬರುವಾಗ ಕೂಡ ಈವ್ನಿಂಗ್ ಮಾಡ್ಕೋಬೇಡಿ ಮಾಡ್ಕೋಬೇಡಿ ಬೇಗ ಬರ್ಬೇಕು. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ, <laughs> ಭಾರಿ ಖುಷಿ ಆಗುತ್ತೆ ಸ್ನೇಹಿತರೆ. ಎನಿವೆ, ಇದೇ ದರ್ಶನದ ನಂತರ ನಾವು ಒಳಗೆ ಹೋಗೋಣ. ಅದಕ್ಕೂ ಮೊದಲು ಸಂತರ ಬಗ್ಗೆ ಒಂದಿಷ್ಟು ಮಾತಾಡೋಣ ಬನ್ನಿ ಸ್ನೇಹಿತರೆ. ಶ್ರೀ ಸಂತರ ಆರಂಭಿಕ ಜೀವನ. ಇವರು ಮಹಾರಾಷ್ಟ್ರ ರಾಜ್ಯದ ನಾಂದೇಡ್ ಜಿಲ್ಲೆಗೆ ಒಳಪಡುವ ದೇಗೂಲಿನಲ್ಲಿ ಪತಕಿ ಎಂಬ ಮನೆತನವಿತ್ತು.
ಬಾ.
ಅಲ್ಲಿ ಭಕ್ತಿ ಪರಾಕಾಷ್ಠೆಯಲ್ಲಿರುವ ನಿಷ್ಠೆ ಪರಂಪರೆಯಾದ ತೇಜಸ್ವಿ ಕುಲದಲ್ಲಿ ಹುಟ್ಟಿದ ಶ್ರೀ ನಾರಾಯಣರಾಯರು ಹಾಗೂ ಕಮಲಾಬಾಯಿ ಎಂಬ ಆದರ್ಶ ದಂಪತಿಗೆ ಹುಟ್ಟಿದವರೇ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು.
ಗೋಶಾಲೆಯ ಒಳಗಡೆ ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಇಲ್ಲಿ ನೋಡಿ, ಎಷ್ಟು ಗೋವಿದೆ ಇಲ್ಲಿ.
ಇವರಿಗೆ ಎರಡು ಗಂಡು ಹಾಗೂ ಒಂದು ಹೆಣ್ಣು ಮಕ್ಕಳಿದ್ದರೂ ಇವರೆಲ್ಲ ಹೆಚ್ಚು ಬದುಕಲಿಲ್ಲ. ಇವರು ಗಾಣ ಗಾಣಗಾಪುರಕ್ಕೆ ಹೋಗಿ ಶ್ರೀ ದತ್ತ ಗುರುವಿನ ಸೇವೆ, ಅನುಷ್ಠಾನ, ತಪಸ್ಸನ್ನ ಆಚರಿಸಿದ್ರೆ ನಿಮಗೊಬ್ಬ ಕುಲೋದ್ಧಾರಕ ಪುತ್ರನಾಗುವ ಯೋಗವಿದೆ ಅಂತ ಹೇಳಲಾಗುತ್ತೆ.
ಎಷ್ಟು ಗೋವಿದೆ ಇಲ್ಲಿ, ಎಷ್ಟು ಗೋವಿದೆ ಅಂತ ಇಲ್ಲಿ.
ಅಂತೆಯೇ ದಂಪತಿಗಳು ಗಾಣಗಾಪುರಕ್ಕೆ ತೆರಳಿ ತಪಸ್ಸನ್ನ, ಸೇವೆಯನ್ನ ಮಾಡ್ತಾರೆ. ಅಲ್ಲಿ ಶ್ರೀ ದತ್ತನ ಸಾಕ್ಷಾತ್ಕಾರ ಆಗುತ್ತೆ, ವಿಶ್ವೋದ್ಧಾರಕ ಪುತ್ರನ ಜನನ ಆಗತ್ತೆ. ಅದು ಈ ತಾಯಿಯ ಮತ್ತೊಂದು ಮಗಳ ಮನೆಯಾದ ಚಿಂಚೋಳಿಗಿ. ಇದು ಕರ್ನಾಟಕ ಪ್ರಾಂತ್ಯದ ಗುಲ್ಬರ್ಗಾ ಜಿಲ್ಲೆಯ ಗಾಣಗಾಪುರದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇವರ ಜನನ ಡಿಸೆಂಬರ್ ಐದು ಸಾವಿರದ ಒಂಬೈನೂರ ಎಂಟರಲ್ಲಿ ಮಾರ್ಗಶೀರ್ಷ ಪೂರ್ಣಿಮೆಯಂದು, ಅಂದ್ರೆ ದತ್ತ ಜಯಂತಿಯಂದು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳ ಜನ್ಮ ತಾಳ್ತಾರೆ. ಇವರು ಮೂರು ವರ್ಷ ಇರುವಾಗಲೇ ತಂದೆಯನ್ನ ಕಳ್ಕೊಳ್ತಾರೆ. ಅವರ ತಾಯಿ ಸಹೋದರ ಮತ್ತೊಂದು ಕುಟುಂಬದ ಜವಾಬ್ದಾರಿಯನ್ನ ವಹಿಸ್ಕೊಳ್ತಾರೆ. ಇವರ ವಿದ್ಯಾಭ್ಯಾಸ ಹೈದರಾಬಾದ್ನಲ್ಲಿ ನಡೆಯುತ್ತೆ. ಬಾಲ್ಯದಿಂದಲೇ ಧರ್ಮದ ಅಧ್ಯಾತ್ಮಕದ ಬಗ್ಗೆ ಒಲವು ಹೊಂದಿದ್ರೆ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳಿಗೆ ಹರಿಕತೆ, ಕೀರ್ತನೆ, ಸತ್ಸಂಗ, ಪುರಾಣಗಳಲ್ಲಿ ತುಂಬಾ ಅಭಿರುಚಿ ಇರುತ್ತೆ. ಹಾಗೆ ಸನಾತನ ಧರ್ಮದಲ್ಲಿ ಅಚಲವಾದ ನಂಬಿಕೆ, ಶ್ರದ್ಧೆ, ಭಕ್ತಿ, ನಿಷ್ಠೆ ಇರುತ್ತೆ. ಮತ್ತೆ ಸದಾ ರಾಮನಾಮ ಸ್ಮರಣೆ. ಇವರ ತಾಯಿ ಕೂಡ ಹೇಳಿಕೊಟ್ಟಿದ್ದೆ ಹೀಗೆ. ಯಾಕೆಂದ್ರೆ ಒಮ್ಮೆ ಇವರು ಅನಾರೋಗ್ಯಕ್ಕೆ ಒಳಗಾಗ್ತಾರೆ, ಶಾಲೆಯನ್ನ ತಪ್ಪಿಸ್ಕೊಂಡಿರ್ತಾರೆ, ಮತ್ತೆ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗ್ತಾರೆಂಬ ಭಯ ಇದ್ದಿರುತ್ತೆ. ಆದ್ರೆ ಅವರ ತಾಯಿ ಇವರಿಗೆ ಸತತವಾಗಿ ರಾಮನಾಮ ಸ್ಮರಣೆ ಮಾಡು ಅಂತ ಹೇಳ್ತಾರೆ. ಆಗ ಅವರು ಅದನ್ನೇ ಶ್ರದ್ಧೆಯಿಂದ ಮಾಡ್ತಾರೆ. ಪರೀಕ್ಷೆಯಲ್ಲಿ ಫಲಿತಾಂಶದಲ್ಲಿ ಮೊದಲಿಗರಾಗ್ತಾರೆ. ಸ್ನೇಹಿತರೆ, ನಾವು ಈಗ ಮುಂದೆ ಬಂದ ಹಾಗೆ ಇಲ್ಲಿ ನೋಡುವಂತ ಸ್ಥಳ ಸ್ವಾಮೀಜಿಯವರ ಸಮಾಧಿ ಮಂದಿರ, ಹಾಗೆ ಸಂಸ್ಕೃತ ಪಾಠಶಾಲೆ, ಗೋಶಾಲೆ ಅಂತೂ ನೋಡಿದ್ವಿ. ಧರ್ಮಧ್ವಜ ಇದು ಸುಮಾರು ಮೂವತ್ತು ಅಡಿ ಎತ್ತರ ಇದೆ. ಐದು ಪವಿತ್ರ ಲೋಹಗಳಿಂದ ಮಾಡಲಾಗಿದೆ. ಹಾಗೂ ಇನ್ನು ಮೇನ್ ಆಗಿರುವಂತದ್ದು ಪವಿತ್ರ ನೀರಿನ ಕ್ಷೇತ್ರ ಶ್ರೀ ಶ್ರೀಧರ ತೀರ್ಥ. ಇದನ್ನು ಧರ್ಮನಿಷ್ಠ ವ್ಯಕ್ತಿ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು ಸೃಷ್ಟಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಒಂದು ಕಾಲದಲ್ಲಿ ಅಂದ್ರೆ ವರದಹಳ್ಳಿಯಲ್ಲಿ ಮೊದಲು ನೀರಿನ ಅಭಾವ ತುಂಬಾ ಇತ್ತು. ಅವರು ತಮ್ಮ ಕಾಲಿನ ಹೆಬ್ಬೆರಳಿನಿಂದ ನೀರನ್ನ ತಂದ್ರು ಅಂತ ಹೇಳಲಾಗುತ್ತೆ. ಸೊ ಈ ಒಂದು ಸ್ಥಳ, ಈ ಒಂದು ಶ್ರೀಧರ ತೀರ್ಥ ಚರ್ಮ ರೋಗಕ್ಕೆ ರಾಮಬಾಣ ಅಂತ ಹೇಳಲಾಗುತ್ತೆ. ಮತ್ತೆ ಇಲ್ಲಿ ಮುನ್ನೂರ ಅರವತ್ತೈದು ದಿನವೂ ನೀರಿರುತ್ತೆ, ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತಾ ಇರುತ್ತೆ. ಇಲ್ಲಿ ಯಾಕೆ ಚರ್ಮ ರೋಗಕ್ಕೆ ಅಂತ ಹೇಳಿದ್ರೆ, ಬೆಟ್ಟದಿಂದ ಬರುವ ನೀರು ಹಲವಾರು ಗಿಡ ಮೂಲಿಕೆಗಳ ಮೂಲಕ ಬರೋದ್ರಿಂದ ಇಲ್ಲಿ ಚರ್ಮ ರೋಗಕ್ಕೆ ರಾಮಬಾಣ ಅಂತೆ ಸ್ನೇಹಿತರೆ. ಇದು ಸುಮ್ಮನೆ ಹೇಳೋ ವಿಷಯ ಅಲ್ಲ, ಎಷ್ಟೋ ಜನರು ಈ ಒಂದು ಕಾಯಿಲೆಯನ್ನ ಕಡಿಮೆ ಮಾಡ್ಕೊಂಡು ಹೋಗಿದ್ದಾರೆ. ಹಾಗೆ ಇಲ್ಲಿ ತೀರ್ಥವನ್ನು ಕೂಡ ತಗೊಂಡು ಹೋಗ್ಬೋದು. ಮೂವತ್ತು ರೂಪಾಯಿ ಕೊಟ್ರೆ ಕ್ಯಾನ್ ಕೊಡ್ತಾರೆ, ಆ ಅದರಲ್ಲಿ ತುಂಬಿಕೊಂಡು ಹೋಗ್ಬೋದು. ಸ್ನೇಹಿತರೆ, ಇನ್ನು ಇವರ ವಿದ್ಯಾಭ್ಯಾಸ ಹತ್ತು ವರ್ಷದ ಇದ್ದಾಗ ಅವರ ಅಣ್ಣ ಕೂಡ ತೀರ್ಕೊಳ್ತಾರೆ. ಅವರ ತಾಯಿ ಕೂಡ ಈ ಆಘಾತದಿಂದ ಮುಂದೆ ಬರ್ಲಿಕ್ಕೆ, ಜೀವನ ನಡೆಸಲಿಕ್ಕೆ ಆಗೋದಿಲ್ಲ. ಹಾಗೆ ಅವರು ಕೂಡ ತೀರ್ಕೊಳ್ತಾರೆ. ಅವರ ತಂದೆ, ತಾಯಿ, ತಂಗಿ, ಅಣ್ಣ ಎಲ್ಲ ತೀರ್ಕೊಂಡ ನಂತರ ಇವರಿಗೆ ಅಧ್ಯಾತ್ಮದ ಕಡೆಗೆ ಹೆಚ್ಚು ಗಮನ ಹೋಗುತ್ತೆ. ಈಗ ನಾವು ಅವರ ಸಮಾಧಿ ಇರುವ ಸ್ಥಳಕ್ಕೆ ಹೋಗೋಣ. ಈ ಒಂದು ಸ್ಟೆಪ್ನ ಮುಖಾಂತರ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿ ಒಂದು ಇನ್ನೂರ ಮೆಟ್ಟಿಲು ಹತ್ಕೊಂಡು ಹೋಗ್ಬೇಕು, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಪರಮ ಪವಿತ್ರ ಮೆಟ್ಟಿಲನ್ನ ಕೈ ಮುಗಿದು ಮುಂದೆ ಬಂದಾಗ ಆರಾಮ್ಸೆ ಹತ್ಬೋದು. ಮೊದ್ಲಿಗೆ ಅನ್ಸುತ್ತೆ ಹತ್ಲಿಕ್ಕೆ ಆಗೋದಿಲ್ವೇನೋ ಅಂತ ಹೇಳಿ, ಏನೂ ಇಲ್ಲ, ಮುಂದೆ ಹತ್ಬೋದು. ಎಸ್ ಸ್ನೇಹಿತರೆ, ಅವರ ಬಂಧುಗಳನ್ನೆಲ್ಲ ಕಳೆದುಕೊಂಡ ನಂತರ ಗುಲ್ಬರ್ಗಾಕ್ಕೆ ಹೋಗಿ ಕೆಲ ವರ್ಷಗಳನ್ನ ಕಳೀತಾರೆ. ಅಲ್ಲಿಂದ ಮುಂದೆ ಪುಣೆಗೆ ಹೋಗಿ ಅನಾಥ ವಿದ್ಯಾರ್ಥಿ ಗೃಹದಲ್ಲಿ ಇರ್ತಾರೆ, ಅನಾಥಾಶ್ರಮದಲ್ಲಿ ಉಳ್ಕೋತಾರೆ. ಅಲ್ಲಿ ಅವರಿಗೆ ಆಧ್ಯಾತ್ಮಿಕ ಜ್ಞಾನ ಸಂಪಾದನೆ ಬಗ್ಗೆ ಆಸಕ್ತಿ ಬೆಳೆಯುತ್ತೆ.
ಇನ್ನೂರೈವತ್ತು ಮೆಟ್ಲು ಹಾಗೆ ಹತ್ತಾ ಹೋಗ್ಬೇಕು.
ಈ ನಶ್ವರ ವಿದ್ಯೆಯು ವಿದ್ಯೆ ಅಲ್ಲ, ಶಾಶ್ವತವಾದ ವಿದ್ಯೆಯು ಆಧ್ಯಾತ್ಮಿಕ ವಿದ್ಯೆ ವಿನಿಯೋಗಿಸಿದರೆ ಇದನ್ನ ಆದಷ್ಟು ಜಾಗ್ರತೆಯಿಂದ ಆತ್ಮ ಸಾಕ್ಷಾತ್ಕಾರಗೊಳಿಸಿ ಲೋಕದ ಉದ್ಧಾರಕ್ಕೂ ಕಾರಣ ಆಗಬಹುದು ಅಂತ ಹೇಳ್ತಾರೆ.
ನನ್ನ ಜೊತೆಗೆ ಸಿತಾರ ಅಂತ ಇದ್ದಾರೆ ಇವರು, ವಿರೂರ್ನವರು. ನೋಡಿ, ಇದು ಓದಿ.
ಸ್ನೇಹಿತರೆ, ಇಲ್ಲಿ ನೋಡಿ, ಬ್ರಾಹ್ಮಣ ಏನ್ ಏನು ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಬರೆದಿದ್ದಾರೆ.
ಬ್ರಾಹ್ಮಣ ಕರ್ಮನಿರತ ವೇದ ವೇದಾಂಗ ಪಾರಗ ತಪಸ್ವಿನೋ ಬ್ರಹ್ಮನಿಷ್ಠ ಸಂತ.
ಆಸಕ್ತಿಯಿಂದ ಓದಿ ಇದನ್ನ. ಅಲ್ಲಿಂದ ಮುಂದೆ ಹೆಚ್ಚಿನ ಜ್ಞಾನ ಸಂಪಾದನೆಗಾಗಿ ಶ್ರೀ ಸಮರ್ಥ ರಾಮದಾಸರು ಸುಮಾರು ಮುನ್ನೂರು ವರ್ಷಗಳ ಹಿಂದೆ ವಾಸವಾಗಿದ್ದ ಸಜ್ಜನಗಡಕ್ಕೆ ಹೊರಟು ಬಿಡ್ತಾರೆ. ಸಜ್ಜನಗಡ ಸಮರ್ಥ ರಾಮದಾಸರ ಆಶ್ರಮ. ಇಲ್ಲಿ ಕೆಲ ವರ್ಷಗಳ ಕಳೆದ ನಂತರ ಅವರಿಗೆ ಜ್ಞಾನೋದಯ ಆಗತ್ತೆ.
ಆಯ್ತು, ಈಗ ನಾವು ಮೇಲೆ ಬಂದ್ವಿ. ಇಷ್ಟೇನೆ, ಆರಾಮ್ಸೆ ಬರ್ಬೋದು.
ಸಮರ್ಥ ರಾಮದಾಸರ ಅಣತಿಯಂತೆ ದಕ್ಷಿಣ ಭಾರಕ್ಕೆ ದಕ್ಷಿಣ ಭಾರತಕ್ಕೆ ಬರ್ತಾರೆ.
ಧರ್ಮಧ್ವಜಕ್ಕೆ ದಾರಿ ಏನರ್ಥ ಅಂತ ಹೇಳ್ತೀನಿ.
ಅಲ್ಲಿ ಹನ್ನೆರಡು ವರ್ಷ ಸುಮಾರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಶೀಗೆಹಳ್ಳಿಯಲ್ಲಿ ವಿಧಿವತ್ತಾಗಿ ಸನ್ಯಾಸ ಸ್ವೀಕಾರವನ್ನ ಮಾಡ್ತಾರೆ.
ಓಂ ಶ್ರೀಧರಾಯ ನಮಃ.
ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಪ್ರಶಾಂತ ನಿಸರ್ಗದ ತಪ್ಪಲಿನಲ್ಲಿರುವ ವರದಹಳ್ಳಿಗೆ ಅವರ ಪ್ರವೇಶ ಆಗುತ್ತೆ.
ಎಷ್ಟೋ ವರ್ಷದ ನಂತರ ನಾನು ಹೆಚ್ಚು ಕಡಿಮೆ ನೋಡಲಿಲ್ಲ.
ಸ್ನೇಹಿತರೆ, ನಾವು ಈಗ ಬೆಟ್ಟ ಹತ್ತಿ ಅಂದರೆ ಇನ್ನೂರ ಇನ್ನೂರೈವತ್ತು ಮೆಟ್ಟಿಲನ್ನ ಹತ್ತಿ ನಾವು ಮೇಲೆ ಬಂದ್ವಿ.
ಇಲ್ಲ, ನಾನು ಈ ಒಂದು ಕ್ಷೇತ್ರಕ್ಕೆ ಬರಲೇ ಇಲ್ಲ.
ನೋಡಿ, ಅವರ ಸಮಾಧಿ ಸ್ಥಳ, ಧ್ಯಾನ ಆಧ್ಯಾತ್ಮಿಕತೆಗೆ ಪ್ರಶಾಂತವಾದ ಸ್ಥಳ.
ನಮೋ ನಮಃ ಶಾಂತಾಯ
ನೋಡಿ, ನಮಶಾಂತಾಯ ದಿವ್ಯಾಯ ಸತ್ಯ ಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ.
ತಾಯ.
ಈ ಒಂದು ಶ್ಲೋಕವನ್ನ ಎಲ್ಲ ಕಡೆ ಹಾಕಿದ್ದಾರೆ. ಸ್ನೇಹಿತರೆ, ಈಗ ಬಂದು ದೇವಸ್ಥಾನದ ಸಮಾಧಿ ಸ್ಥಳದ ಹೊರಗಡೆ ಭಾಗದಲ್ಲಿ ನಿಂತಿದ್ದೀವಿ. ಇಲ್ಲಿ ಒಳಗಡೆ ಏನು ಕ್ಯಾಮರಾ ಎಂಟ್ರಿ ಮಾಡೋದೇ ಇಲ್ಲ, ಅದರಿಂದ ನಾವು ಹೊರಗಡೆಯಿಂದ ಎಲ್ಲವನ್ನ ಮಾಡಿದ್ದೀನಿ. ಸ್ನೇಹಿತರೆ, ಜೀವನದಲ್ಲಿ ಅಥವಾ ಪ್ರತಿ ಒಂದು ಹಿಂದುವು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಲೇಬೇಕು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಮತ್ತೆ ಇಲ್ಲಿ ಪ್ರತಿ ದಿನವೂ ಮೂರು ಹೊತ್ತು ದಾಸೋಹ ನಡೆಯುತ್ತೆ.
ಅದಕ್ಕೆ ನಾನು ಬಂದ.
ಊಟ ತಿಂಡಿ ಚಿಂತೆ ಬೇಡ. ಆಶ್ರಮದ ಸುತ್ತಲೂ ಒಮ್ಮೆ ಕಣ್ಣಾಡಿಸಿದಾಗ ಸುಂದರವಾದ ಹಸಿರು ಮಳೆ ಕಾಡುಗಳಿಂದ ಆವೃತವಾಗಿದೆ. ಸೊ ಬೆಟ್ಟದ ಬುಡದಿಂದ ಆಶ್ರಮಕ್ಕೆ ಸುಮಾರು ಇನ್ನೂರೈವತ್ತು ಮೀಟರ್ಲು. ಈ ಆಶ್ರಮ ಸರಳ ಮತ್ತು ಸುಂದರವಾದ ರಚನೆ ಸ್ನೇಹಿತರೆ. ಇಲ್ಲಿ ಪ್ರಶಾಂತವಾದ ವಾತಾವರಣ ಒಂದು ಸಂದರ್ಶಕರಿಗೆ ಶಾಂತಿ ಮತ್ತು ನೆಮ್ಮದಿಯನ್ನ ನೀಡುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದೈನಂದಿನ ಗದ್ದಲ ಗೊಂದಲದಿಂದ ಹೊರಬಂದ್ರೆ ಈ ಪ್ರಕೃತಿಯ ಮಡಿಲಲ್ಲಿ ಮಗುವಾಗಿ ಇರಬಹುದು. ಶ್ರೀಧರರು ಈ ಒಂದು ಕೊನೆಯ ದಿನಗಳಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಎಪ್ಪತ್ತ್ ಮೂರರವರೆಗೆ ತಮ್ಮ ಜೀವನದ ಕೊನೆಯ ಕ್ಷಣಗಳನ್ನ ಸಂಪೂರ್ಣವಾಗಿ ಏಕಾಂತದಲ್ಲಿ ಈ ಗುಹೆಯಲ್ಲೇ ಕಳೆದ್ರಂತೆ. ಹಾಗೆ ಇಲ್ಲಿ ಸಂಸ್ಕೃತ ಪಾಠಶಾಲೆ ಕೂಡ ಇದೆ.
ಕರೆಕ್ಟ್ ಅಲ್ಲ? ಹ್ಮ್
ಆಧ್ಯಾತ್ಮಿಕ ಅಧ್ಯಯನ ಶಾಲೆ, ವಿದ್ಯಾರ್ಥಿಗಳು ವೇದಗಳು, ಉಪನಿಷತ್ತುಗಳು ಮತ್ತು ಸಂತರ ಉಪದೇಶ ಮತ್ತು ಆಧ್ಯಾತ್ಮಿಕ ಸಾಹಿತ್ಯದ ಜ್ಞಾನವನ್ನ ಪಡೆಯುವ ಸ್ಥಳ ಇಲ್ಲಿ.
ದೊಡ್ಡ ತುಪ್ಪದಿತ್ತಲ್ಲ. ಪಾದುಕಾ ಪೂಜೆ
ಹಾಗೆ ಆಶ್ರಮದ ಆವರಣದಲ್ಲಿ ಎರಡು ದೇವಾಲಯ ಇದೆ.
ಎಲ್ಲ ಅವರು.
ಉಮಾ ಮಹೇಶ್ವರ ದೇವಸ್ಥಾನ ಹಾಗೂ ರಾಮದುರ್ಗ ದುರ್ಗಾಂಬಾ ದೇವಸ್ಥಾನ. ಇಲ್ಲಿ ಒಂದು ದೊಡ್ಡ ಸಾಮೂಹಿಕ ಭೋಜನ ಮಂದಿರ ಇದೆ. ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡು ಗಂಟೆವರೆಗೆ ಊಟದಿದೆ. ಬೆಳಗ್ಗೆ ತಿಂಡಿ ಕೂಡ ಇರುತ್ತೆ, ಸಂಜೆ ಊಟ ಕೂಡ ಇರುತ್ತೆ. ಹಾಗೆ ಆಶ್ರಮದಲ್ಲಿ ಭಕ್ತರು ಸ್ನಾನ ಮಾಡಬಹುದು, ಕೊಳ ಇದೆ. ಆಶ್ರಮದ ಆವರಣದಲ್ಲಿ ಭಕ್ತರು ಮತ್ತು ಶಿಷ್ಯರಿಗಾಗಿ ನಿರ್ಮಿಸಲಾದ ದೊಡ್ಡ ಯಾಗಶಾಲೆ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಪಾಠಶಾಲೆ ವಿದ್ಯಾರ್ಥಿಗಳಿಗೆ, ಸಂತರಿಗೆ ವಸತಿ ಕಲ್ಪಿಸಲು ಸರಳ ವಾಸ ಸ್ಥಳಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಆಶ್ರಮದ ಒಳಗಿನ ವೇದ ಶಾಲೆಯು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಞಾನವನ್ನ ಬಯಸುವ ಬಯಸುವವರಿಗೆ ಸೂಕ್ತವಾದ ಸ್ಥಳ. ಆಶ್ರಮದ ಆವರಣದಲ್ಲಿರುವ ಶೌಚಾಲಯವು ವಿಶ್ರಾಂತಿ ಪಡೆಯಲು ಒಂದು ಸ್ಥಳವನ್ನ ಸೂಚಿಸುತ್ತೆ. ಈ ಆಶ್ರಮದಲ್ಲಿ ಸಂದರ್ಶಕರಿಗೆ ಮತ್ತು ಶಿಷ್ಯರಿಗೆ ಉಚಿತ ವಸತಿ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿದೆ. ಹಾಗೆ ಇಲ್ಲಿ ದೊಡ್ಡ ಯಾಗಶಾಲೆ ಹಾಗೂ ಭೋಜನ ಶಾಲೆ ಕೂಡ ಇಲ್ಲೇ ಇದೆ. ಇಲ್ಲಿ ಒಂದು ದೊಡ್ಡದಾದ ಅತ್ತಿ ಮರ, ಅತ್ತಿ ಮರದ ಕೆಳಗೆ ಅಲ್ವಾ ಶ್ರೀ ದತ್ತಾತ್ರೇಯರು ಇರುವಂತದ್ದು. ಸೊ ಈ ಒಂದು ವೃಕ್ಷದ ಕೆಳಗೆ ಶ್ರೀ ಗುರುಗಳು ಇದ್ದರು ಅಂತ ಹೇಳಲಾಗುತ್ತೆ. ಹಾಗೆ ನಾವು ಕೂಡ ಈ ಒಂದು ಸ್ಥಳದ ಕೆಳಗೆ ಕುಳಿತು ಒಂದಷ್ಟು ಹೊತ್ತು ಧ್ಯಾನ ಮಾಡಿದ್ವಿ. ಪವಿತ್ರವಾದ ಕ್ಷೇತ್ರ ಸ್ನೇಹಿತರೆ, ನೀವು ಕೂಡ ಬನ್ನಿ, ಮೊದಲ್ಗೊಂಡು ನಿಮ್ಮವರನ್ನು ಕರೆತನ್ನಿ. ಈ ಪವಿತ್ರ ಸನಾತನ ಹಿಂದೂ ಒಂದು ಸ್ಥಳಕ್ಕೆ ಪ್ರತಿಯೊಬ್ಬರೂ ಬರಲೇಬೇಕು ಅನ್ನೋದು ನನ್ನ ಆಸೆ ಹಾಗೂ ನಿರೀಕ್ಷೆ. ಸ್ನೇಹಿತರೆ, ಇಲ್ಲಿ ಸಂಜೆ ಏಳುವರೆಗೆ ಮಂಗಳಾರತಿ ನಡೀತೆ. ಮಂಗಳಾರತಿಯ ನಂತರ ಭೋಜನ ವ್ಯವಸ್ಥೆ ಕೂಡ ಇದೆ. ಹಾಗೆ ಸ್ನೇಹಿತರೆ, ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡ್ತಾರೆ. ಇದು ಪಂಚಲೋಹದಿಂದ ಆವೃತವಾಗಿದೆ. ಶ್ರೀಧರರಿಗೆ ಕನ್ನಡ, ಮರಾಠಿ, ಇಂಗ್ಲಿಷ್, ಹಿಂದಿ, ಸಂಸ್ಕೃತ ಹೀಗೆ ಐದು ಭಾಷೆಗಳು ಬರ್ತಿದ್ವು. ಇವರು ಇಪ್ಪತ್ತೊಂಬತ್ತು ಪುಸ್ತಕಗಳನ್ನ ಬರ್ದಿರ್ತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಎಪ್ಪತ್ತ್ ಮೂರರವರೆಗೆ ಇವರು ಹೆಚ್ಚು ಹೆಚ್ಚು ಧ್ಯಾನಸ್ಥರಾಗ್ತಾ ಹೋಗ್ತಾರೆ. ಯಾಕೆಂದ್ರೆ ಜೀವನದ ಕೊನೆಯ ಹಂತಗಳು ಅಂತ ಅವರಿಗೆ ಗೊತ್ತಾಗುತ್ತೆ. ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರು ಏಪ್ರಿಲ್ ತಿಂಗಳು ಕೃಷ್ಣ ಪಕ್ಷ ಚೈತ್ರ ಮಾಸದಲ್ಲಿ ಕೊನೆಯ ಗಳಿಗೆಯಲ್ಲಿ ಎರಡು ಬಾರಿ ಓಂಕಾರವನ್ನ ದೀರ್ಘವಾಗಿ ಹೇಳ್ತಾರೆ. ಅಲ್ಲಿಗೆ ಇವರ ದೇಹ ಅಂತ್ಯ ಆಗತ್ತೆ. ಸ್ವರ್ಗೀಯ ಪ್ರಯಾಣಕ್ಕಾಗಿ ತಮ್ಮ ದೇಹವನ್ನು ತೊರೆದಾಗ ಅವರು ಅನೇಕ ಅನುಯಾಯಿಗಳನ್ನ ರಚಿಸಿಕೊಂಡಿದ್ರು. ಅವರ ಭಕ್ತರು ಮತ್ತು ಅನುಯಾಯಿಗಳು ಆಶ್ರಮದೊಳಗೆ ಅವರ ಸಮಾಧಿಯನ್ನ ನಿರ್ಮಿಸಿದ್ರು. ಇಂದಿಗೂ ಸಹ ನಾವು ನೋಡ್ತಾ ಇರೋದು ಅದೇ ಧರ್ಮನಿಷ್ಠ ವ್ಯಕ್ತಿಯ ಆಶೀರ್ವಾದವನ್ನ ಪಡೆಯಲು ಇಂದಿಗೂ ದಿನಕ್ಕೂ ಸಾವಿರ ಸಾವಿರ ಜನರು ಬಂದು ಹೋಗ್ತಾರೆ ಸ್ನೇಹಿತರೆ. ಈ ಒಂದು ಪವಿತ್ರ ಮೆಟ್ಟಿಲಿರುವ ಸ್ಥಳಕ್ಕೆ ಮಹಾತ್ಮರು, ಸಂತರು ಯಾವತ್ತೂ ಆಶ್ರಮವನ್ನ ಕಟ್ಟಿಸುವುದಿಲ್ಲ. ಅವರ ಅನುಯಾಯಿಗಳು, ಭಕ್ತರು ಆಶ್ರಮವನ್ನ ಕಟ್ಟಿಸ್ತಾರೆ. ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು ಆಧ್ಯಾತ್ಮಿಕ ಉನ್ನತಿಯಲ್ಲಿ ನಂಬಿಕೆ ಇಟ್ಟಿದ್ರು ಮತ್ತು ಅದನ್ನು ಎಲ್ಲರಿಗೂ ಬೋಧಿಸಿದ್ರು. ಜಾತಿ, ಸಂಪ್ರದಾಯ, ನಂಬಿಕೆಗಳು ಮತ್ತು ಆಚರಣೆಗಳು ಮತ್ತು ಪಂಥೀಯತೆಯ ಹಿಡಿತದಿಂದ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಅವರು ಪೂರ್ಣ ಹೃದಯದಿಂದ ಕೆಲಸ ಮಾಡಿದ್ರು.
ದೇಶದ ಉದ್ದಗಲಕ್ಕೂ ಪ್ರಯಾಣಿಸಿದರು ಮತ್ತು ಸನಾತನ ವೈದಿಕ ಹಿಂದೂ ಧರ್ಮದ ಮೂಲ ಸಿದ್ಧಾಂತಗಳನ್ನ ಅವರ ಆಧಾರದ ಮೇಲೆ ತತ್ವಗಳನ್ನ ಬೋಧಿಸಿದರು. ಇಲ್ಲಿ ಸ್ಥಾಪನೆ ಮಾಡಿದ ಧರ್ಮಧ್ವಜವು ಅವರ ಭಕ್ತರು ಮತ್ತು ಅನುಯಾಯಿಗಳಿಗೆ ಆಧ್ಯಾತ್ಮಿಕ ಸ್ಫೂರ್ತಿಯಾಗಿದೆ. ಸನಾತನ ವೈದಿಕ ಹಿಂದೂ ಧರ್ಮವನ್ನ ಪುನರುಜ್ಜೀವನಗೊಳಿಸಲು ಪ್ರಯತ್ನಗಳನ್ನು ಮುಂದುವರಿಸಲು ಅವರಿಗೆ ದಾರಿದೀಪವಾಗಿದೆ. ಈ ಆಶ್ರಮವು ವೇದಗಳು, ಉಪನಿಷತ್ತುಗಳು ಮತ್ತು ಸಂಸ್ಕೃತ ಭಾಷೆಯ ಬಗ್ಗೆ ಜ್ಞಾನವನ್ನ ನೀಡುವ ಶಾಲೆಯಾಗಿದೆ. ಹಾಗೆ ಇಲ್ಲಿ ನೋಡ್ತಾ ಇರೋದು ಆಫೀಸ್. ಇದು ಇದು ಶ್ರೀಧರ ಸ್ವಾಮಿ ಆಶ್ರಮವು ಸಂತರ ಶಿಷ್ಯರಾದ ಟ್ರಸ್ಟಿನಿಂದ ನಡೆಸಲ್ಪಡುತ್ತೆ. ಎಲ್ಲ ಸದಸ್ಯರು ಆಶ್ರಮದಲ್ಲೇ ಇರುತ್ತಾರೆ. ಅವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡ್ತಾರೆ ಮತ್ತೆ ತಮ್ಮ ಕೆಲಸಕ್ಕೆ ಯಾವುದೇ ರೀತಿಯ ಸಂಬಳವನ್ನ ತೆಗೆದುಕೊಳ್ಳೋದಿಲ್ಲ. ಇದು ಬಹಳ ಮುಖ್ಯ. ಸ್ವಾಮಿಯ ಬೋಧನೆಯನ್ನ ಅನುಸರಿಸುವುದು ಅವರ ಜೀವನ ಧ್ಯೇಯವಾಗಿರುವ ಸಮರ್ಪಿತ ಭಕ್ತರು. ಆಶ್ರಮವು ಸಂಪೂರ್ಣ ದತ್ತಿ ಸಂಸ್ಥೆಯಾಗಿದ್ದು ಹಲವಾರು ಸಂದರ್ಶಕರಿಗೆ ಸೌಲಭ್ಯವನ್ನ ನೀಡುತ್ತೆ. ಸ್ನೇಹಿತರೆ, ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು ಸಂತರು, ಸದ್ಗುರು, ಮರಾಠಿ, ಕನ್ನಡ, ಹಿಂದೂ ಧರ್ಮದ ಪ್ರವರ್ತಕರು. ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು ಹಿಂದೂ ದೇವತೆ ಶ್ರೀರಾಮನ ಭಕ್ತರು, ಸಮರ್ಥ ರಾಮದಾಸರ ಶಿಷ್ಯರು. ಸನಾತನ ಹಿಂದೂ ಸಂಸ್ಕೃತಿಯನ್ನ ಉದ್ಧಾರ ಮಾಡಲೇ ಬಂದವರು ಶ್ರೀ ಗುರು ದತ್ತಾತ್ರೇಯರ ಅವತಾರವದು. ಸ್ನೇಹಿತರೆ, ಇದೆಲ್ಲವನ್ನ ನೋಡಿದ ನಂತರ ಕೊನೆಯಲ್ಲಿ ನಮಗೆ ಹೊರಟಾಗ ಒಂದು ಏನೋ ಪವಿತ್ರ ಭಾವನೆ, ಮನಸ್ಸಿನ ಶಾಂತತೆ ಅನಿಸಿದ್ದು ಸುಳ್ಳಲ್ಲ. ಇದನ್ನ ನಾನು ನನ್ನ ಫ್ರೆಂಡ್ ಸಿತಾರ ಹೇಳ್ತಾ ಬಂದ್ವಿ. ತುಂಬಾ ಶಾಂತವಾದ ಸ್ಥಳ ಸ್ನೇಹಿತರೆ. ಇವತ್ತಿಗೂ ಈ ಒಂದು ಭಾಗದಲ್ಲಿ ಅಂದ್ರೆ ಮಲೆನಾಡಿನಲ್ಲಿ ಶ್ರೀಧರ ಸ್ವಾಮಿಗಳ ಫೋಟೋ ಪ್ರತಿ ಮನೆಯಲ್ಲೂ ಇರುತ್ತೆ. ಸ್ನೇಹಿತರೆ, ಇದಾಯ್ತು ನನ್ನ ಇವತ್ತಿನ ಈ ವಿಡಿಯೋದ ವಿಶೇಷತೆ. ಮತ್ತೆ ನಿಮ್ಗೇನನ್ಸ್ತು ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವತ್ತೂ ಇರ್ಲಿ. ಇನ್ನು ಹೋಗಿಲ್ಲ ಆದ್ರೆ ಇವತ್ತೇ ಪ್ಲಾನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಮ್ಮೆ ನಮಸ್ಕಾರದೊಂದಿಗೆ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ. Thank you, thanks for watching. ಒಮ್ಮೆ ಪವಿತ್ರ ಮನಸ್ಸಿನಿಂದ ಹೇಳಿ ಓಂ ಶ್ರೀಧರಾಯ ನಮೋ ನಮಃ. ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ.